Hi, hello everyone, welcome back to my channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಮಕೂರಿನ ಕ್ಯಾಸಂದ್ರದಲ್ಲಿರುವ ಶ್ರೀ ಸಿದ್ಧಗಂಗಾ ಮಠದ ಜಾತ್ರಾ ಮಹೋತ್ಸವ ತಯಾರಿ ಹೇಗೆ ನಡೀತಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. 6 ಓ ಕ್ಲಾಕಿಗೆ ಮನೆ ಬಿಟ್ಟು, ಯಾಕಂದರೆ ಅಲ್ಲಿ ತುಂಬ ಪ್ಲೇಸ್ ಇರೋದ್ರಿಂದ ಟೈಮ್ ಆಗಿಬಿಡುತ್ತೆ, ಯಾವ ಪ್ಲೇಸು ತೋರ್ಸೋಕ್ಕಾಗಲ್ಲ ಅಂತ ಸ್ವಲ್ಪ ಬೇಗನೆ ಮನೆ ಬಿಟ್ಟು. ಫೆಬ್ರವರಿ 17ರಿಂದ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗಿರೋದು. ಸೊ ಅದು ಫಸ್ಟ್ ಡೇ ಆಗಿರೋದ್ರಿಂದ ಇನ್ನೂ ಯಾವ ಸ್ಟಾಲ್ನೂ ಇಟ್ಟಿರಲಿಲ್ಲ ಮತ್ತು ತುಂಬ ಜನನೂ ಬಂದಿರಲಿಲ್ಲ. ಇನ್ನೂ ಯಾವ ಥರ ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಅಂತ ನೋಡೋಣ ಅಂತ ಮುಂದೆ ಹೊರಟು. ಹಾಗೆ ಒಳಗಡೆ ಹೋಗ್ತಿದ್ದ ಹಾಗೆ ಆಟ ಆಡೋದನ್ನೆಲ್ಲ ಇನ್ನೂ ಫಿಟ್ ಮಾಡಿರಲಿಲ್ಲ. ಸೊ ಇನ್ನೂ ಫಿಟ್ ಮಾಡ್ತಾಯಿದ್ರು. ಅದನ್ನು ನೋಡಿಕೊಂಡು ಈಚೆ ಬರಬೇಕಾದ್ರೆ ಕೆತ್ತಿರುವ ವಿಗ್ರಹಗಳನ್ನು ಸಾಲಾಗಿ ಜೋಡಿಸಿದ್ರು. ಅಗ್ರಿಕಲ್ಚರ್ ಎಕ್ಸಿಬಿಷನ್ನಲ್ಲಿ ಇಡ್ತಾಯಿದ್ರು. ಸೊ ಎಲ್ಲ ಜೋಡಿಸಿದ್ರು, ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಇತ್ತು. ಹಾಗೆ ಮರದಿಂದ ಮಾಡಿರುವ ಆಟಿಕೆಗಳನ್ನ ಕೂಡ ಸೇಲ್ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬರಬೇಕಾದ್ರೆ ಅಗ್ರಿಕಲ್ಚರ್ ಎಕ್ಸಿಬಿಷನ್ನ ಓಪನ್ ಮಾಡೋದಕ್ಕೆ ಯಾರೋ ಗೆಸ್ಟ್ ಬಂದಿದ್ದರು. ಮಠದ ಜಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಮಿಸ್ ಮಾಡ್ದಲೇ ಅಗ್ರಿಕಲ್ಚರ್ ಎಕ್ಸಿಬಿಷನ್ಗೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಎಂಟ್ರಿ ಫೀಸ್ ಬಂದುಬಿಟ್ಟು ಒಂದು ಪರ್ಸನ್ಗೆ ಓನ್ಲಿ 10 ರುಪಿ ಇರುತ್ತೆ. ಸೊ ಹೋಗಿ ಬನ್ನಿ. ಈ ದನಗಳ ಜಾತ್ರೆಗಳಲ್ಲಿ ತುಂಬ ಅಂದರೆ ತುಂಬಾ ಕಾಂಪಿಟೇಷನ್ ಕೂಡ ಇರುತ್ತೆ. ಯಾವ ದನಗಳು ಅಟ್ರಾಕ್ಟಿವ್ ಆಗಿರುತ್ತೆ ಮತ್ತು ಯಾವ ದನಗಳಿಗೆ ತುಂಬಾ ಅಲಂಕಾರ ಮಾಡಿರ್ತಾರೆ, ಆ ದನಗಳಿಗೆ ಮಠದ ಕಡೆಯಿಂದ ಬಹುಮಾನ ಕೂಡ ಸಿಗುತ್ತೆ. ಸೊ ತುಂಬಾ ದನಗಳು ಬಂದಿದ್ದು. ಹಾಗೆ ಮೂವ್ ಆಗ್ತಾ ನೋಡ್ದು ದನಗಳ ಸ್ಟ್ಯಾಚು ಕೂಡ ಇತ್ತು. ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಮಠದ ಒಳಗಡೆ ಹೋಗಬೇಕಾದ್ರೆ ಆಗ ತಾನೇ ಪ್ರಾರ್ಥನೆ ಮುಗಿಸಿ ಮಠದ ವಿದ್ಯಾರ್ಥಿಗಳೆಲ್ಲ ಹೋಗ್ತಾಯಿದ್ರು. ಸೊ ಲೈಟಿಂಗ್ಸ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಕಿದ್ರು. ಹಾಗೆ ನಾನು ಕೂಡ ಸ್ವಾಮೀಜಿಗೆ ಋಣಿಯಾಗಿರ್ತೀನಿ ಅಂತಲೇ ಹೇಳ್ತೀನಿ. ಯಾಕಂದರೆ ಹಳ್ಳೀಲಿರುವ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ದೊರಕಬೇಕು ಅಂತ ಅವರು ಹಳ್ಳಿ ಹಳ್ಳಿಗೂ ಸ್ಕೂಲ್ಗಳನ್ನು ಕಟ್ಟಿ ಅವ್ರನ್ನ ವಿದ್ಯಾವಂತರ ಹಾಗೆ ಮಾಡಿದ್ದಾರೆ. ಸೊ ನಾವು ಅವ್ರಿಗೆ ಋಣಿಯಾಗಿದ್ದರೂ ಸಾಲಲ್ಲ, ಅವ್ರ ಋಣ ಅಂತೂ ತೀರ್ಸೋಕ್ಕೆ ಆಗಲ್ಲ. ಹಾಗೆ ಹೇಳ್ದಾಗಲೇ ದನಗಳ ಜಾತ್ರೆಯಲ್ಲಿ ತುಂಬ ಕಾಂಪಿಟೇಷನ್ ಇರುತ್ತೆ. ಸೊ ಹಾಗಾಗಿ ಟಮಟೆ ಮುಖಾಂತರ 3 ಜೊತೆ ದನಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.